ಗೈಸ್, ಇವತ್ತು ನಮ್ಮೂರಲ್ಲಿ ಅಜ್ಜಿ ಹಬ್ಬ ಇದೆ. ಸೊ ಇವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅದೇ ಸ್ವಲ್ಪ ಪೂಜೆ ಮಾಡಿದ್ವಿ. ಅದು ನನಗೂ ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಒಂದು ಮೆಮೊರಿಗಿರಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನೋಡ್ಕೊಂಡು ಬನ್ನಿ, ಹೇಗಿದೆ ಅಂತ ಹೇಳಿ. ಹಿಂಗೆ.
ಇನ್ನೂ ಸ್ವಲ್ಪ ತಾರ ಹೋದಾಕ.
ಇಲ್ಲ.
ಬಿಡು. ನಿಂತ್ಕೊಂತ.
ಇಲ್ಲ.
ತಟ್ಟೆ ಗಿಡವ ಗಿಡವ ನಿಂತ್ಕಂತ. ಇದ್ರ ಮೇಲೆ ನೋಡಿ, ಇದು ಬಿಚ್ಚಕ್ಕೆ ಬರ್ತದೆ ನೋಡಿ. ಇದು ಉರಿ, ಇದು ದಾರ ಇಲ್ಲೇ ಸುತ್ತಿದ ನೋಡಿ, ಬಿಚ್ಚದು. ಪೂಜೆ ಮಾಡಕ್ಕಾರ ಇದು ಪತ್ರೆ, ಇದನ್ನ ಏನು ಮಾಡಬೇಕು? ಮ್ಯಾಲೆ ಹಾಕ್ಬೇಕು, ಮ್ಯಾಲಿಡು. ಇದು ವಸ್ತ್ರನು ಇದು ಇದು ಪತ್ರೆ ಐತೆ ನೋಡಿ, ಡಬ್ಬೆ ಇದು ಪತ್ರೆ. ಇದನ್ನ ಮ್ಯಾಲೆ ಇಡು. ಆ ಬಳೆನೂ ಇದು ಇದಕ್ಕೆ ಇದು ಸಿಗಿಸಿ, ಇದ್ರ ಮೇಲೆ ಬಳೆ ಸಿಗಿಸು. ಆ ಅರಿಶಿನ ಕುಂಕುಮ, ಅದು ಅರಿಶಿನ ಕುಂಕುಮನ ಹಚ್ಚು. ಹಚ್ಚಿ ಉಳಿದದ್ದನ್ನು ಮ್ಯಾಲೆ ಹಾಕು. ಇಲ್ಲಿ ಹಚ್ಚಿ, ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಹಚ್ತೀಯ, ಉಳಿದದ್ದನ್ನು ಮ್ಯಾಲೆ ಹಾಕು. ಇಡು, ಅದ್ರ ಮೇಲೆ ಬಳೆ ಇಡು. ಬಳೆ ಇದು ಕುಬ್ಸ ಇದ್ದಂಗೆ, ಜಾಕೆಟ್ ಅಂತಾರಲ್ಲ ಕುಬ್ಸ, ಹಂಗದು. ಅದನ್ನ ಈ ಪೂಜೆ ಮಾಡ್ತಿಯಲ್ಲ, ಅದು ಒಂದು ಅರಿಶಿನ ಒಂದು ಕುಂಕುಮ ಐತೆ ಅದ್ರಾಗೆ.
ತೆಗಿಲ್ಲ ಇದನ್ನ?
ತೆಗಿ. ತೆಗೆದು ಅರಿಶಿನ ಕುಂಕುಮ ವಿಭೂತಿ ಹಚ್ಚಿ, ಪೂಜೆ ಮಾಡಕ್ಕೆ ವಿಭೂತಿ ಹಚ್ತೀಯಲ್ಲ, ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಉಳಿದದ್ದನ್ನು ಅದ್ರ ಮೇಲೆ ಹಾಕು. ಹಾಕಿ ಹೂವು ಪೂ ಮುಡಿಸಿ ಊದಿನ ಕಡ್ಡಿ ಬೆಳಗತ್ತೆ. ವಿಡಿಯೋ ಮಾಡ್ತೀಯಾ? ಊದಿನ ಕಡ್ಡಿ ಕೊಡು. ಕ್ಲೀನಾಗಿ ಕಾಣಂಗೆ ಹಚ್ಚಿ ಅರಿಶಿನ ಕುಂಕುಮ ಇದು ಐತಲ್ಲ ಅದು.
ಹಾಂ, ಇಲ್ಲ, ಅಲ್ಲೇ ಐತೆ.
ಹಾಂ, ಅದನ್ನ ಹಚ್ಚಿ ಅದನ್ನ ಮೇಲೆ ಹಾಕಿ ಉಳಿದದ್ದನ್ನ ಹೂವಿಟ್ಟು.
ಈಗ ಫಸ್ಟ್ ಹೋಳಿಗೆ ಮಾಡ್ತಿರೋದು, ಈಗ ಹೋಳಿಗೆ ಮಾಡ್ತಿರೋದು, ನಾವ್ ಇನ್ನೂ ಏನು ಮಾಡಿಲ್ಲ. ಆ? ಏ ಅದೇ ದೋಸೆ ಬರ್ತಾವೇನ ಅಂತ. ಅವು ಫಸ್ಟಿಗೆ ಐದು ದೋಸೆ ಬರೋದಿಲ್ಲ, ಕೆಡ್ಸ್ ಕೆಡ್ಸು ಇದಾಗ್ತದೆ. ಸಣ್ಣ ಇಟ್ಟಿಟ್ಟೆ ಇಟ್ಟಿಟ್ಟೆ. ಆಮೇಲೆ ಕೊನೆಗೆ ಒಂದ್ ಬಂದ್ ಆರು ಚೆನ್ನಾಗ್ ಬಂತು. ಈಗ ಹೋಳಿಗೆ ಮಾಡೋದೇ ಫಸ್ಟ್.
ಇವು ಇದು ಅರ್ಶಿನ ಕುಂಕುಮ ಉಳ್ದಿದ್ದೇನ್ ಮಾಡೋದು?
ಮೇಲೆ ಹಾಕೋ ಅರ್ಶಿನ ಕುಂಕುಮ ನಾನು ಹೇಳೇ ಬಂದೆ.
ಪೇಪರ್ ಬಿಟ್ಟು ಹಾಕ್ಬೇಕಾ?
ಪೇಪರ್ ಬಿಟ್ಟು ಅರ್ಶಿನ ಕುಂಕುಮ ಎರಡು ಹಾಕ್ಬೇಕು.
ಉದ್ದಿನ ಕಡ್ಡಿ ಇಡು ಎರಡು.
ಎಲ್ಲ ಕರ್ಕೊ ಇಸ್ಕೊಂಡು ಹೋಗು.
ಎರಡು ಐತಾ?
ಏನ್ ನಾನ್ ತಂದು ಇಟ್ಕೊಂತ ಅವ್ರು ಏನ್ ಇಟ್ಕಪ್ಪ ಈಗ ಗೋವಿಂದ. ದೀಪ ಎಣ್ಣೆ.
ಯಾಕವ? ಏ ಏನ್ ಹೇಳ್ಬೇಕು ಅದೇನು?
ಏ ವಿಡಿಯೋ ಮಾಡ್ತಿದ್ದೀನಲ್ಲ ಅದಕ್ಕೆ.
ಏನು ಮಾಡಂಗಿಲ್ಲ. ನಿಮ್ಮ ಮಕ್ಕಳು ಸೊಸೆರ ಬರೀ ಮೊಬೈಲ್ ಬಿಟ್ಟು ಏನು ನೀವು ಅತ್ತೆರೆ ಮೊಬೈಲ್ ತೆಗೆದಿರಿ ಅಂದ್ಮೇಲೆ ಸೊಸೆರೇ ದೊಡ್ಡದಲ್ಲ. ಹಂಗ್ ನಗದ ಅವಶ್ಯಕತೆ ಏನೈತೆ ಅದ್ರಾಗೆ? ಆ? ಅಲ್ಲವಾ?
ಚೆನ್ನಾಗ ಕ್ಲೀನಾಗಿ ಹೋಗಿ.
ಇದು ಎಲ್ಲೈತ್ರಿ ಅಪ್ಪಾಜಿ?
ಹಾ?
ಕಡ್ಡಿಪಟ್ನ.
ಇದೈತ.
ಏ ದೀಪದಾಗ ಹಚ್ಚಿಟ್ಕಲ್ಲವಾ?
ದೀಪ ಐತಲ್ಲವ?
ಹೇಮಕ್ಕ.
ಹಾ?
ದೀಪದಾಗ ಹಚ್ಚಿಟ್ಕ ಕರ್ಪೂರನ.
ಯಾಕೆ ತಮ್ಮ?
ಅಲ್ಲ, ಇದು ಕಡಲೆ.
ಅಲ್ಲ, ಏ, ಹಂಗಲ್ಲ, ಹಚ್ಕೊಡ್ತ.
ನೀವೇನೆಲ್ಲ ಏನೇನೋ ಚಾಟ್ಗಳು ಅವು ಇವು ಮಾಡ್ಕೊಂಡು ಮತ್ತೆ ನಿಮ್ಮದೇ ಅಭ್ಯಾಸ ಮಗ ಸೊಸೆ ಎಲ್ಲರೂ ಕಲ್ತಾರೆ.
ಅದಲ್ಲ.
ಅತ್ತೆರೆ ಮಾಡ್ಕೊಟ್ಟ.
ಹೂವು ಅಷ್ಟೇ ಅಲ್ಲ. ಕೆಂಪು ಹೂವು ಇಲ್ಲ, ಕಡ
ಈಗ ಯಾಕ್ ಬಂದ್ ಮಾಡಲ್ಲ ಮೊಬೈಲ್ ಅದೇ ಮೊಬೈಲ್ ಅಷ್ಟೇ. ನೀವಿಬ್ಬರು ಅಕ್ಕ ತಂಗಿ, ಇಬ್ಬರು ಮೊಬೈಲ್, ಇಬ್ಬರು ಮೊಬೈಲ್ ಅಲ್ಲ.
ಹೋಗಿ ಎರಡು ಮೂರು ಸುತ್ತಲೂ.
ಹಿಂಗ ಹಿಂಗ.
ಅದ್ರಾಗ ಇನ್ನೊಂದು ಆ ಕಡೆ ಸೈಡ್. ಹ್ಞೂ, ಅದ.
ಬ್ಯಾಡ ಅಂತ ಅಂತಿರಲ್ಲ, ನಾವ್ ಇಟ್ಕೊಂಡ್ರೆ ಕಲಿಯಂಗಿಲ್ಲ.
ಕೈಯಾಗ ಏನೇ ಇದ್ರೆ ಎಲ್ಲದೂ ಕಲಿಸ್ತತೆ.
ಅಲ್ಲ, ಹೇಳೋದೇನು ನಾವ್ ಎಸ್ಕೊಂಡಿದ್ರೆ ನಾವೇನು ಕಲ್ತೇ ಇಲ್ಲ.
ಅಷ್ಟೇ. ಊದಿನ ಕಡ್ಡಿ ಬೆಳಗುತ್ತೆ.
ಏನೇ ಇಲ್ಲ.
ಎಲ್ಲರೂ ಬೆಳಗ್ಬೇಕು.
ಮೆಸೇಜೇ ಕಳ್ಸೋದ್ ಕಲ್ತಿಲ್ಲ ನಾವು.
ಕರ್ಪೂರ ಬೆಳಕು. ಉದಿ ಕಡ್ಡಿ ಇಡ್ಬೇಕು ಎರಡು.
ಗಂಟೆ ಬೆಳಗು ಗಂಟೆ.
ಗಂಟೆ.
ಬರ್ಬೇಕಲ್ಲ ಅವು ಓದ್ತಾನ ಇಂಗ್ಲೀಷ್. ಸುಮ್ಮನೆ ಏನಾದ್ರು ನೋಡ್ಯಾವೇನ, ಸೆಲ್ಫಿ ಹಾಕಿ ಮಾಡ್ಯಾನ ಹಾಕ್ಯಾವನ.
ಇನ್ನು ಎಡಿ ಇಡ್ಬೇಕು.
ಅಲ್ಲ, ಅಲ್ಲ,
ಅನ್ನ ಕುದಿ ಇಟ್ಟು ಎಡಿ ಇಟ್ಟು.
ಮುಂಚೆ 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 ಅಲ್ಲಿ ಐತಿ.
ತುಪ್ಪ ಹಾಕ್ಯಂದಿಯಾ?
ಹ್ಞೂ, ಹಾಕಿ.
ನಾವು ಈ ಕಡೆ ಕಳ್ಸು ಮೂರು ಸಂಜೆ ಮುಂದೆ.
ಇಷ್ಟೇ.
ಬಾಳೆಹಣ್ಣು ಇಲ್ಲಿ ಇತ್ತು ತಡಿ.
ಇದೆಲ್ಲ.
ಕೊಡ್ರಿ, ಅವು ಕೊಡ್ರಿ ಅವು.
ಮುಖಾಸಿ ಹಿಂಗೆ ಇಡು.
ಎಡೆ ಇಳಿಬೇಕಲ್ಲ.
ಹ್ಞೂ, ಅದ್ರಾಗ ಇಟ್ಟು ಇಟ್ಟು ಹಿಂಗಂದು ದೇವ್ರು ಹಿಂಗೆ ಹಿಂಗೆ ಮಕ್ಕ ಹಣ್ಣು ಒಯ್ಬೇಕ ಏನ? ಹಣ್ಣು ಒಯ್ತಾರ ಅದ್ರಾಗ ಎರಡು ಜಜ್ಜಿ ಬಿಡ್ಬೇಕು.
ಯಾರು ಅತ್ತೆನ ಹೋಗ್ತಾರ?
ಹಣ್ಣು ಕಾಯಿ ತಗೊಂಡು.
ನೀನು ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ. ಉದ್ದಿನ ಕಡ್ಡಿ.
ಉದ್ದಿನ ಕಡ್ಡಿ.
ತುಲಾಭಾರ ಇಸ್ಕೊಳಕ್ಕೆ ಆದ್ರೆ, ಸದ್ದು ಆದ್ರೆ ಕೊಡ್ಲಿ. ಹೆಣ್ಣ ಗಂಡ ಯಾರ
ನಾನೇ ಪೂಜೆ ಮಾಡಿದೆ, ಹೆಂಗೈತೆ?
ಚೆನ್ನಾಗಿ.
ಕರ್ಪೂರ ಆತನಲ್ಲ, ಎಲ್ಲಿ ಹೇಳ್ರಿ?
ಕೆಳಗೆ ಇತ್ತಾಳ.
ಹ್ಞೂ, ಇಲ್ಲ ಐತಲ್ಲ.
ಆರಾಮೈತಂತೆ, ಏನಿಲ್ಲ.
ಏನ್ ಆರಾಮೈತಿ ಎಲ್ಲ?
ಕೆಲಸ.
ನಿಮ್ಮ ಏನಂತ?
ನಮ್ಮಮ್ಮ ಏನೂ ಅಂದಿಲ್ಲ. ಮನೆ 5:30ಗೆ ಬಂತಂತೆ. ನಾಳೆ ಅಯ್ಯ, ಅದ್ ಹೆಂಗೆ ಬರ್ಬೇಕು ಆದ್ರೆ ಬೆಳಗ್ಗೆ 10 ಗಂಟೆಗೆ ಅಲ್ಪ ಕೆಲಸ ಮಾಡ್ಕೊಂಡು ಬರ್ಬೇಕಂತೆ.
ಹೋಳಿಗೆ ಹೋಳಿಗೆ ಉಣ್ಣಕ್ ಕರಿಬೇಕು.
ಅದೇ 10 ಗಂಟೆಗೆ.
ಏನ್ ಲೇಟಾಗಿ ಹೋಗಿತ್ತು, ಅವ್ರು ಕರ್ದಿದ್ದೆ ಅವಾಗ.
ನೀನು ಕುಡ್ಕಿ ನೋಡಿ ಇಟ್ಕೋಬೇಕಣ ನೀನು. ಹ್ಞೂ, ಬೇಡ ಕುಡ್ಕಿ ಹೆಂಗ್ ಹಿಡ್ಕಂತಾರ ಹಂಗ್ ಹಿಡ್ಕಂತೀಯ? ಕಡಕತ್ತ ತಡಿ. ನೀರ್ ತಗಂದಿಯಾ? ಹ್ಞೂ, ಒಂದೇ ನಿಮಿಷ ಮುಗಿಸ್ಕೊಂತ.
ಅಲ್ಲೇ ಬಂದೇ ಬಿಟ್ರೆ ಬೇಡ್ರಿ.
ಬರ್ತೀಯನಮ್ಮ ನೀನ್ ತೇಜು? ದುರ್ಗಮ್ಮ ಗುಡಿಗೆ ಬರ್ತೀಯ?
ತಡಿಲ್ಲ, ತಡಿ, ಹಂಗೆ ಬಿಡು. ಸುಮ್ಮ ಮಾಡಿ ನ್ಯಾಚುರಲ್.
ಈಗ ಪೂಜೆ ಎಲ್ಲ ಮುಗೀತು, ನೋಡ್ಕೊಂಡು ಬಂದ್ರಲ್ವಾ ಈಗ ಯಾವ ಥರ ಇತ್ತು ಪೂಜೆ ಅಂತ ಹೇಳಿಬಿಟ್ಟು. ನಿಮ್ಮ ಕಡೆನೂ ಇದೇ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಕಮೆಂಟ್ ಮಾಡಿ, ಓಕೆನಾ?
ಆ್ಯಂಡ್ ಈಗ ಪೂಜೆ ಎಲ್ಲ ಮುಗೀತು. ನಮ್ಮ ಅಜ್ಜಿ ಹಬ್ಬನೂ ಆಲ್ಮೋಸ್ಟ್ ಮುಗಿಯೋಕೆ ಬಂದಿದೆ. ಸೊ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಅಲ್ಲಿ ಯಾವ ಥರ ದೇವಿಗೆ ಅಲಂಕಾರ ಮಾಡಿದ್ದಾರೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ ದೇವರು ಮಾತ್ರ. ಅಲಂಕಾರ ಯಾವಾಗಲೂ ಚೆನ್ನಾಗಿ ಮಾಡಿರ್ತಾರೆ. ಸೊ ಹೋಗಿ ಬರೋಣ ಬನ್ನಿ. ಬಂದುಬಿಟ್ಟು ಸ್ವಲ್ಪ ಕೆಲಸ ಇದೆ, ಸೊ ಅದನ್ನು ಮಾಡ್ಕೊಳ್ಳೋಣ. ನಮ್ಮ ಮಾವ ಕಳ್ಸಿ ಬರೋಕೆ ಹೋದರು. ಸೊ ನಾವು ನೆಕ್ಸ್ಟು ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಹೇಗಿದೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ.
ಅದು ನೀಟಪ್ಪ ನಿಮ್ಮ ಮಗಳು ಮಾಡ್ಸಕ್ಕ.
ಸೊ ದೇವ್ರ ದರ್ಶನ ಎಲ್ಲ ಮಾಡಾಯಿತು, ನೀವು ನೋಡಿದ್ರಲ್ವಾ? ಸೊ ನೆಕ್ಸ್ಟು ಇದೇನಪ್ಪ ಅಂತ ಅಂದರೆ ದೇವ್ರ ಪ್ರತಿರೂಪ ಅಂತಲೇ ಹೇಳ್ಬೋದು. ಭಕ್ತಾದಿಗಳೆಲ್ಲ ಅವ್ರ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡಿದ್ದನ್ನು ಎತ್ತಿದ್ರೆ ಅವ್ರಿಗೆ ಆಗುತ್ತೋ ಇಲ್ವೋ ಅಂತ ಸೂಚನೆ ಕೊಡುತ್ತೆ. ಈ ಥರ ಎಷ್ಟೋ ವಿಷಯಗಳು ಸಕ್ಸಸ್ ಆಗಿರೋದು ಇದೆ, ಓಕೆನಾ? ಸೊ ನೆಕ್ಸ್ಟು ಪ್ರದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ಸುಮ್ಮನೆ ಕೂರೋಣ ಅಂತ ಹೋಗಿದ್ವಿ. ಅಲ್ಲಿ ಒಂದು ಪಾಪ ಬಂದಿತ್ತು. ಸೊ ಅವನು ಯಾವ ಥರ ಮಾಡ್ತಾನೆ ತುಂಟಾಟ ಅಂತ ನೋಡಿ ನೀವು.
ಕೈ ಸಿಗಲ್ಲ, ಪುಡಿ ಆದ್ರೆ ಹಂಗೆ ತಿನ್ಬೇಕು. ಭಾರಿ ಅದಾವ ಅದ್ರ ಬೇಳೆಗಳು.
ಸೊ ಇವ್ರು ನೋಡ್ತಾ ಇರ್ಬೋದು, ಇವರು ವೀರು ಅವ್ರ ಅತ್ತೆ. ಅವರು ಆ್ಯಕ್ಚುಲಿ ಊರಿಗೆ ಹೋಗ್ತಾಯಿದ್ರು. ಅವಳನ್ನ ಮಾತಾಡ್ಸ್ಕೊಂಡು ಆಟ ಆಡಿಸ್ಕೊಂಡಿದ್ರು. ಅವ್ರನ್ನ ಬಿಟ್ಟು ಬರೋಕ್ಕೆ ನಾವು ಕೂಡ ಹೋಗಿದ್ವಿ. ಸೊ ಹೇಗಿರುತ್ತೆ ಅವ್ರ ಊರು ಅಂತ ಎಲ್ಲ ತೋರಿಸ್ತೀನಿ ಬನ್ನಿ.
ರೋಡ್ ರಿಪೇರಿ ಆಗಿಲ್ಲ. ರೋಡ್ ಮಾಡ್ಯಾವ್ರಿ, ಅದಾಗೇನು ಅಂತ ನೀರಿಲ್ಲ, ಮಳೆ ಬಂದಿಲ್ಲ.
ಹ್ಞೂ, ಅಲ್ತಲ್ಲ.
ರೋಡ್ ಪಾಡೈತಲ್ಲ ಮಳೆ ಬಂದ್ರು.
ಎಲ್ಲಿ ಬಂದೆ ವಯಸ್ಸರಿ? ಹಾಂ?
ಜಡೆ.
ಯಾವ ಊರಿಗೆ ಬಂದ್ಯಾ ವಯಸ್ಸರಿ? ಯಾವ ಊರಿಗೆ ಬಂದೆ? ಏ ಕಳಿ, ಎಲ್ಲಿ ಬಂದ್ಯಾ? ಹಾಂ, ಯಾವ ಊರು ಇದು? ಇಂಪನಾಂಟಿ ಊರ?
ಎದ್ಲ.
ನೋಡಲ್ಲ. ತಲೆ ತಲೆ.
ಏ ಕಳಿ.
ಪಾನಿಪುರಿ ಅಲ್ಲಿ ಒಂದೊಂದು ಪ್ಲೇಟ್ ತಿಂದು ಹೋಗಂತ್ರಿ. ರಾತ್ರಿಗೆ ಏನಾರ ಒಂಚೂರು ತಿನ್ನೋದು.
ಕಳಿ ನೋಡು ಆಡೋದು. ಹಾಂ ಹಾಂ.
ಪಾನಿಪುರಿ.
ಅಲ್ಲ.
ಟೋಪಿ ಎಲ್ಲ ಭಾರಿ ಆಗ್ಯಾವು. ಶಿವನಿಗೆ.
ಹ್ಞೂ, ಹಾಕಿ ಅವಳಿಗೆ.
ಮಕ್ಕಂದಳ.
ಮಕ್ಕಂಡ.
ಮಳೆ ತೊಯ್ದಂತ ಹೋದ ಬುಡಕ.
ಏ.
ಅದಾಕತ್ತೇನೆ ಆಗಲ್ಲ.
ಅಲ್ಲ.
ತಡಿ.
ನಾವು ಮಾರಕ್ತಾ ಇದ್ವಿ ಅಂಗಡಿ ಅವಾಗ. ಅವಾಗ ಇಂಪನಾಗ ಅಕ್ಕ ಬೆಚ್ಚಗೆ ಹಾಕ್ಯಬೋದು ಅಕ್ಕಿ.
ಎದ್ನಿತ್.
ಅಕ್ಕೆನದೇ ಇಲ್ಲ ನೋಡು ಇಂಪನ.
ಹಾಯ್ ಮಾಡಿ ಸರಿ.
ತಡಿ ಬ್ರ್ಯಾಂಡ್.
ಹಾಯ್.
ಅಕ್ಕೆಂತಾಳೇನೋ ನೋಡ ಬಂದಾಗ.
ಅಯ್ಯೋ ಪುಟಾಣಿ, ಇಲ್ಲಡ.
ಹಾಂ.
ಏ ಏ ಏ.
ಹ್ಞೂ, ಮಾಡಬಾರ್ದು ಅಂದ್ರೆ ಟೀ ಸಾಕು. ಹ್ಞೂ. ಅದೇ ಅದೇ ಕೇಳತ್ತಿತ್ತು, ನಾನು ಇಲ್ಲೇ ತಗೊಂಡೆ.
ಹಾಯ್ ಹಾಯ್ ಏನ್ ಬಂಗಾರು. ಹೇಳು ಏನಾರು.
ನಾನು ಓದಿದ ಸ್ಕೂಲ್ ಇದು. ಹುಟ್ಟಿ ಬೆಳೆದಿದ್ದು, ಓದಿದ್ದು ಎಲ್ಲ ಇಲ್ಲೇ ದಾವಣಗೆರೆ.
ಹಾಂ ಹಾಂ ಹೌದಾ?
ಪ್ರೈಮರಿ, ಆಮೇಲೆ ಅಂಗನವಾಡಿ ಅಂತಾರಲ್ಲ, ಅಲ್ಲಿಂದನೂ ಅಪ್ ಟು ಹೈಸ್ಕೂಲ್ ತನಕ ಇಲ್ಲೇ.
ಹೌದಾ? ಮಸ್ತ್. ಇವಾಗ
ಈಗೆಲ್ಲ ಪಬ್ಲಿಕ್ ಮಾಡಿದ್ದಾರೆ.
ಪಬ್ಲಿಕ್ ಸ್ಕೂಲ್ ಮಾಡಾರಲ್ಲ. ಓ.
ಝೂಮ್ ಆಗ್ತಾ ಇಲ್ಲ.
ಫಸ್ಟ್ ಇಲ್ಲೇ ಇದ್ದಿದ್ದು ಅಂಗಡಿ ನಮ್ಮ ಮಾಮಾರ್ದು.
ಹಾಂ, ಕರ್ನಾಟಕ ಪಬ್ಲಿಕ್ ಶಾಲೆ, ತ್ಯಾವಣಗಿ.
ಫಸ್ಟ್ ಅದು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಅಂತ ಇತ್ತು.
ಗ್ರಾಮ ಪಂಚಾಯತಿ ಪಕ್ಕ, ತ್ಯಾವಣಗಿ. ಯಾರು ತ್ಯಾವಣಗಿಯಿಂದ ಬ್ಲಾಗ್ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಗಾಯ್ಸ್.
ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಸಬ್ಸ್ಕ್ರೈಬ್ ಮಾಡೋದಂತ್ರ ಮರಿಬೇಡಿ. ಇಲ್ಲಿ ಪಾನಿಪುರಿ ಕಟ್ಸ್ಕೊಂತ ಇದ್ದೀವಿ. ಇದು ಫೇಮಸ್ ಅಂತಂದರೆ ಹಳುಬ್ರಲ್ವಾ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬ ಜನ, ಭಾಳ ಜನ ಮಾಡ್ತಾರಲ್ಲ.
ಅಲ್ಲ ಅಲ್ಲ, ಭಾಳ ಆಗ್ಬಿಟ್ಟೈತಿ ಇವಾಗ.
ಚಾಟ್ಸು, ಆಮೇಲೆ ಜಿಲೇಬಿ, ಏನೇನೋ ಆಗಿದೆ.
ನಮ್ಮ ಮಾಮಾರ್ದು ಅಂಗಡಿ.
ಎಲ್ಲ.
ಜೂಮ.
ಅದೇ ಆಗಿದೆ.
ತೇಜಸ್ ಪೂಜಾ ಸಾಮಗ್ರಿ ಅಂತ ಐತಲ್ಲ, ಅಲ್ಲಿ ಫಸ್ಟ್ ಶೆಡ್ಡಲ್ಲಿ ಅವಾಗ.
ಹೌದಾ?
ಈಗೆಲ್ಲ ಮಳೆ.
ಅವಳ ಕೆಲಸ ಏನಪ್ಪ ಅಂತಂದರೆ ಮೂರೊತ್ತು ಬಾಯಲ್ಲಿ ಕೈ ಹಿಡ್ಕೊಂಡಿರೋದೇ ಕೆಲಸ.
ಗಿಟಾರ್.
ಗಿಟಾರ್ ಬಾರಿಸ್ತಾಳೆ.
Tin tin.
Tin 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 tin.
Tin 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 tin.
ಮಾಡು ಮಾಡು.
ಮೊಬೈಲ್ ತೋರ್ಸಿರಿ.
ಮೊಬೈಲ್ ಒಂದು ಕ್ಯಾಮ್ರಾ ಆನ್ ಮಾಡಿಬಿಟ್ರೆ ಏನೇನು ಆ್ಯಕ್ಷನ್ ಮಾಡಲ್ಲ, ಹಂಗೆ ಗೊಂಬೆ ಥರ ಕುತ್ಕೊಂತಾಳೆ. ಏನು, ಅಯ್ಯೋ, ಟೈಮ್ ಭಾಳ ಆಯ್ತಪ್ಪ. ಅಯ್ಯ, ಏನದು? ಬಿಡಪ್ಪ, ತಿನ್ಬಾರ್ದು ಅದನ್ನ, ತಿನ್ಬಾರ್ದು ಬಂಗಾರ. Guitar borers. Hi guys, hi guys. Next guitar ಬಾರ್ಸೋದಾ? ಅಲ್ಲ, ಹಾಂ, ಗಿಟಾರ್. ಅದು ನಮ್ಮ ಗಿಟಾರ್ ಬಾರಿಸೋ ಸ್ಟೈಲು. ಏನದು? ಏನು ತಿಂತಿದ್ದೀರಿ ನೀವು? ಓಕೆ ಗೈಸ್, ಆಮೇಲೆ ಊರಿಗೆ ಹೋದ್ಮೇಲೆ ಸಿಗ್ತೀವಿ. ಬಾಯ್ ಬಾಯ್. ಈ ಥರ ಐತೆ, ಚೆನ್ನಾಯ್ತಾ?
ಹ್ಞೂ.
ಎಷ್ಟಪ್ಪ ಇದು?
ಸಾಕಾ?
ಹ್ಞೂ.
ಹ್ಞೂ.
ಯಾಕ ಕಣ್ಣು ಕಣ್ಣಿಗೆ ಕಳೆ ಹಾಕಿ.
ಅವೇ ಸೌಂಡ್ ಮಾಡ್ಕಂತ ಇದ್ರಲ್ಲ. ಮತ್ತೊಂದು ಸರಿ ಹಾಕೋಣ ಸಾಂಗು. ಸೊ ನೋಡಿದ್ರಲ್ವ ಗೈಸ್, ಎಷ್ಟು ಕ್ಯೂಟಾಗಿದೆ ನಮ್ಮ ಗೊಂಬೆ ಅಂತ ಹೇಳ್ಬಿಟ್ಟು. ನಮ್ಮದೇ ಈ ಥರ ಎಂಡಾಗಿತ್ತು. ಸೊ ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.